ನೋಡ್ರಿ, ಅದನ್ನ ಜಿಲ್ಲಾ ಈಗ ಅದು ರಾಷ್ಟ್ರೀಯ ಪಕ್ಷದ ಮುಖಂಡರಿದ್ದಾರೆ, ನಮ್ಮ ಪಕ್ಷದ ಮುಖಂಡರಿದ್ದಾರೆ, ಕೂತು ಎಲ್ಲ ಅವರು ಒಳ್ಳೆ ಸೇವೆ ಮಾಡಿದ್ದಾರೆ. ಅವರು ಕಳೆದ ಹದಿನೇಳು ವರ್ಷ ಅವರು ಅವ್ರದ್ದೇ ಆದಂತ ಸೇವೆ ರೀತಿಯಲ್ಲಿ ಅವ್ರು ಇರಲೇಬೇಕು ಅಂತ ಹೇಳಿ ಎಲ್ಲ ಹೇಳಿದ್ಮೇಲೆ ಅದು ಯಾವ ರೀತಿ ಇದು ಮಾಡಿದ್ರೆ ಅವ್ರ ಬಗ್ಗೆ ಈಗ ಎಲ್ಲ ಕಡೆ ನೀವೇ ನೋಡ್ತಾ ಇದ್ದೀರಲ್ಲ, ಅವ್ರಿಗೆ ಸನ್ಮಾನ ಮಾಡೋದು ಇದೆಲ್ಲ ಮಾಡೋದು ಕರೆದು ಹೇಳಿದರೆ ಮಾಡಿದ್ದಾರೆ. ದೇವೇಗೌಡರು ಈ ಪಕ್ಷ ಸರಿ ಇಲ್ಲ ಅನ್ನೋದಾದ್ರೆ ಇವ್ರ ತನಕ ಯಾಕೆ ಬಂದು ಐದು ವರ್ಷ ಕುಮಾರಣ್ಣ ನಿನ್ನ ಪಾದಗಳಿಗೆ ನಮ್ಮ ನಮಸ್ಕಾರಗಳು, ನೀವು ನಿಮ್ ಜೊತೆ ಬರ್ತೀವಿ ಹದಿನೇಳು ಹದಿನೇಳು ಜನ ಅಂತ ಹೇಳಿ ಯಾಕೆ ಬಂದ್ರು ಸ್ವಾಮಿ? ಕುಮಾರಣ್ಣನ ಪಾದಗಳಿಗೆ congress ಇನ ಪಕ್ಷನ, ರಾಷ್ಟ್ರೀಯ ಪಕ್ಷನ ಕುಮಾರಣ್ಣನ ದೇವೇಗೌಡರ ಪಾದಗಳಿಗೆ, ನಿಮ್ಮ ಪಾದಗಳಲ್ಲಿ congress ಇಡ್ತೀವಿ, ದಯಮಾಡಿ ನಿಮ್ಮ ಆಶೀರ್ವಾದ ಬೇಕು ಅಂತ ಯಾಕೆ ಬರಕು? ಸರಿ ಇಲ್ಲದ ಪಕ್ಷಕ್ಕೆ ಯಾಕೆ ಬರಕು ಸ್ವಾಮಿ? ಅಲ್ಲಿ ವ್ಯಾಪಾರ ಆದ್ಮೇಲೆ ಇಲ್ಲಿ ವ್ಯಾಪಾರ ಸಿಕ್ಕಲ್ಲ ಅಂತ ಹೇಳಿ ಯಾವ ಸರಿ ಇದೆಯೋ ಯಾವ್ದೆಲ್ಲ ದೇವೇಗೌಡರಿಗೆ ಇವೆಲ್ಲ ಅನುಭವ ಇದೆ. ಅವತ್ತು ಹೇಳಿದ್ರು ಕುಮಾರಸ್ವಾಮಿಗೆ ನನ್ನ ಎದುರುಗಡೆ ಫ್ರೆಂಡ್.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.